ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ನಮ್ಮ ಈ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ದೊಡ್ಡ ದೊಡ್ಡ ಗಣ್ಯರ ಮುಂದೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ನಮ್ಮ ಹುಸೇನ್ ಸರ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಈ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲರಿಗೂ ಮನಸ್ಫೂರ್ತಿಯ ಧನ್ಯವಾದಗಳು ಹೇಳ್ತಾ, ನಮ್ಮ ಈ ವಂಶೋದಯ ಹಾಸ್ಪಿಟಲ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಮುಲ್ಬಾಗಲಲ್ಲಿ ಮತ್ತೆ ಕೋಲಾರಲ್ಲಿ ಅಲ್ಲ ಓಪನ್ ಆಗಿರೋದಕ್ಕೆ ತುಂಬಾ ತುಂಬಾ ಖುಷಿ ಆಗ್ತಾ ಖುಷಿ ಪಡುವಂತ ವಿಷಯ ಆಗಿದೆ ನಮ್ಮ ಮುಲ್ಬಾಗಲ್ ತಾಲೂಕು ಮತ್ತೆ ಕೋಲಾರ ಡಿಸ್ಟಿಕ್ಗೆ. ಅವರು ಕೂಡ ಈ ಪಿ ಆರ್ ಒ ಟೀಮ್ ಏನೈತೆ ಇದೆಯೋ ವಂಶೋದಯ ಹಾಸ್ಪಿಟಲ್ದು, ಅವ್ರಿಗೂ ಮತ್ತೆ ಈ ಒಂದಿ ಇಲ್ಲಿ ಸರ್ವಿಸ್ ಕೊಡಕ್ ಬಂದಿರುವಂತ ಎಲ್ಲಾ ಡಾಕ್ಟರ್ಸ್ಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿರುವಂತಹ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಹುಸೇನ್ ಸರ್ ಅವ್ರಿಗೂ ಮತ್ತೆ ಅವ್ರ ತಂಡದವ್ರಿಗೂ ತುಂಬಾ ತುಂಬಾ ಮನಸ್ಫೂರ್ತಿ ಧನ್ಯವಾದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಈ ಸ್ಕೂಲಿನ ಕಮಿಟಿ ಮತ್ತೆ ನಮ್ಮ ಹೆಡ್ ಮಾಸ್ಟರ್ ಆದಂತಹ ಫೈಜುಲ್ಲಾ ಸರ್ ಅವರು ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಇದ್ ಇದಕ್ಕೆ ಮುಂಚೆ ಮಾತಾಡಿದಂತ ನಮ್ಮ ಜಬಿ ಸರ್ ಆಗಿರ್ಬೋದು, ನಮ್ಮ ಹುಸೇನ್ ಅವರಾಗಿರ್ಬೋದು, ತುಂಬಾ ಅಚ್ಚುಕಟ್ಟಾಗಿ ಮಾತಾಡಿದ್ದಾರೆ ಹೆಲ್ತ್ ಬಗ್ಗೆ ನಮ್ಮ ಸಾಹೇಬ್ರು ಕೂಡ. ಅದ್ರ ಜೊತೆಯಲ್ಲಿ ನಾನು ಎರಡು ಎರಡು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ಸಾರ್ ಹೇಳಿದ್ರು ಇವಾಗ ಮಕ್ಕಳಿಗೆ ಊಟ ಎಷ್ಟು ಇಂಪಾರ್ಟೆಂಟು, ಯಾವ ಟೈಮಲ್ಲಿ ತಿನ್ಬೇಕು, ಹೆಂಗ್ ತಿನ್ಬೇಕು ಅನ್ನೋದನ್ನು. ಇಲ್ಲಿ ನೋಡಿ, ಮಕ್ಕಳು ನಾವೆಲ್ಲರೂ ಹೆಲ್ತ್ ಕ್ಯಾಂಪ್ಸ್ ನ ನಾವು ಆಚೆ ಆಚೆ ಮಾಡ್ತಾ ಇದ್ರು, ಆಚೆ ಪಬ್ಲಿಕ್ ಪ್ರೋಗ್ರಾಮ್ಸ್ ನ ಫ್ರೀ ಹೆಲ್ತ್ ಕ್ಯಾಂಪ್ಸ್ ನ ಮಾಡ್ತಿದ್ದು. ಇವಾಗ ನೋಡ್ತಾ ಇದ್ರೆ ನಮ್ಮ ಎಲ್ಲಾ ಸ್ಕೂಲ್ಸ್ ಅಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು ಎಷ್ಟು ಖುಷಿ ಪಡುವಂತ ವಿಷಯ ಗೊತ್ತಾ? ಸ್ಪೆಷಲಿ ನಾವು ಸ್ಕೂಲ್ಸ್ ಅಲ್ಲೇ ಈ ಪ್ರೋಗ್ರಾಮ್ಸ್ ನ ಇಡ್ಬೇಕಾಗಿರೋದು. ಯಾಕಂತಂದ್ರೆ ನಮ್ಮ ನೆಕ್ಸ್ಟ್ ಬರುವ ಜನರೇಷನ್ ಈ ಮಕ್ಕಳು ಹೆಲ್ತಿ ಆಗಿದ್ರೆ ನಮ್ಮ ಜನರೇಷನ್, ನಮ್ಮ ಮುಂದೆ ಬರುವ ಜನರೇಷನ್ ಕೂಡ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಈ ಮಕ್ಕಳನ್ನ ಈ ಪ್ರೋಗ್ರಾಮ್ ಅರೇಂಜ್ ಮಾಡಿರುವಂತಹ ಎಲ್ಲರಿಗೂ ಮತ್ತೆ ಇನ್ನು ಮುಂದೆ ಇಂತಹ ಒಂದು ಪ್ರೋಗ್ರಾಮ್ಸ್ ಇನ್ನೂ ಹೆಚ್ಚಾಗಿ ಹಮ್ಮಿಕೋಬೇಕಾಗಿ ನಾನು ಕೋರ್ತಾ ಇದ್ದೀನಿ. ಈ ಮಕ್ಕಳನ್ನ ಪೇರೆಂಟ್ಸ್ಗೆ ಒಂದು ಸಿಂಪಲ್ ಆಗಿ ಒಂದು ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಮಕ್ಕಳಿಗೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಫೀವರು, ಕಾಫು, ಕೋಲ್ಡ್ ಅಂತ ತುಂಬಾ ಆಬ್ಸೆಂಟ್ಸ್ ಆಗ್ತಾ ಇರೋ ವಿಷಯ ಇದು. ಸೊ ಅವ್ರನ್ನ ಈ ಫೀವರು, ಕೋಲ್ಡ್, ಕಾಫ್ ಅನ್ನೋದು ಬರಬಾರ್ದು ಅಂತಂದ್ರೆ ಆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಅನ್ನ ನಾವು ಬೆಳೆಸ್ಬೇಕು. ಯಾವ ರೀತಿ ಬೆಳೆಸ್ಬೇಕು? ಅವ್ರು ತಿನ್ನೋ ಆಹಾರದಿಂದ ಮಾತ್ರ ಸಾಧ್ಯ ಅದು. ನಾವು ಮಕ್ಕಳು ಕೇಳಿದ ತಕ್ಷಣ ಚಿಲ್ಲರೆ ಅಂಗಡಿಯಲ್ಲಿ ಸಿಗಿರೋದೆಲ್ಲ ನಾವು ತಿನ್ಸ್ತಾ ಇದ್ರೆ ಮಕ್ಕಳಿಗೆ ಏನಾಗತ್ತೆ, ಇಮ್ಯುನಿಟಿ ಪವರ್ ಕಮ್ಮಿ ಆಗತ್ತೆ. ಸೊ ಹಾಗಾಗಿ ಪೇರೆಂಟ್ಸ್ ಅಲ್ಲಿ ಚಿಕ್ಕ ಒಂದು ರಿಕ್ವೆಸ್ಟ್ ಏನಂದ್ರೆ, ಆ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಟ್ಟು ಆ ಮಕ್ಕಳನ್ನ ಇಮ್ಯುನಿಟಿ ಪವರ್ನ ಬೆಳೆಸಿ, ಹಾಗೆ ಅವ್ರ ಜೊತೆಯಲ್ಲಿ ಏನಾದ್ರೂ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಆ ಮಕ್ಕಳನ್ನ ಬೆಳೆಸ್ಬೇಕು, ಬಿಡಬೇಕು ಅಂತ ಹೇಳಿ ಆ ಪೇರೆಂಟ್ಸ್ ಅಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅದು ಯಾವುದೇ ಆಗಿರ್ಬೋದು, ಅದು ಡ್ಯಾನ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಮಕ್ಕಳನ್ನ ಬಿಡ್ಬೇಕು. ಅವಾಗೆ ಆ ಮಕ್ಕಳು ಆಕ್ಟಿವ್ ಆಗಿರ್ತಾರೆ, ಅವರಲ್ಲಿ ಇಮ್ಯುನಿಟಿ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗತ್ತೆ. ಹಾಗೆ ಈ ಮಾತು ಎರಡು ಮಾತನ್ನ ಹೇಳ್ತಾ ನನ್ಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದೀನಿ. ಅದ್ರ ಜೊತೆಯಲ್ಲಿ ಈ ವಂಶೋದಯ ಹಾಸ್ಪಿಟಲ್ ಏನೈತೆ ಇದೆಯೋ, ಇವಾಗ ಅವರಲ್ಲಿ ಒಂದು ಮನವಿ ಏನಂತಂದ್ರೆ, ಸದ್ಯಕ್ಕೆ ಇವಾಗ ಪಬ್ಲಿಸಿಟಿ ಆಗ್ಲಿ ಅಂತ ಹೇಳಿ ಏನಾದ್ರು ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತದೆ. ಪಬ್ಲಿಸಿಟಿ ಮಾಡ್ಲೇಬೇಕಿದು, ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಈ ಪಬ್ಲಿಸಿಟಿ ಆದ ನಂತರ ಆ ಒಂದು ಹಾಸ್ಪಿಟಲ್ ಡೆವಲಪ್ ಆದ ನಂತರ ನಮ್ಮನ್ನು ಮರಿಬೇಡಿ.
ಯಾಕಂತಂದ್ರೆ ನೆಕ್ಸ್ಟ್ ಬರುವ ದಿನಗಳಲ್ಲಿ ಇಂಥ ಒಂದು ಕ್ಯಾಂಪ್ಸ್ ಪದೇ ಪದೇ ಮತ್ತೆ ನೀವು ಮಾಡ್ತಾ ಇರ್ಬೇಕು. ಅವಾಗೆ ನಮ್ಮೊಂದು ಕನೆಕ್ಟಿವಿಟಿ, ಒಂದು ರಿಲೇಶನ್ಶಿಪ್ ಅನ್ನೋದು ಇರುತ್ತೆ. ಸದ್ಯಕ್ಕೆ ನಾನು ತುಂಬಾ ಹಾಸ್ಪಿಟಲ್ಸ್ ನೋಡಿದೀನಿ. ಪಬ್ಲಿಸಿಟಿ ಮಾಡಿದ ತಕ್ಷಣ, ಅವರದ್ದು ಡೆವಲಪ್ಮೆಂಟ್ ಆಗಿದ ತಕ್ಷಣ ಏನ್ ಮಾಡ್ತಾರೆ? ಮತ್ತೆ ಪಬ್ಲಿಕ್ ನ ಮರ್ತು ಅವರೊಂದು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಆ ಕೆಲಸವನ್ನು ಮಾಡಲ್ಲ ಅಂತ ಹೇಳಿ ನಿಮ್ಮ ನಂಬಿಕೆ ಇಡ್ತಾ ಇದ್ದೀನಿ ನಾನು. ಆ ಸ್ಪೆಷಲಿ ಪಿ ಆರ್ ಒ ಟೀಮ್ಗೆ ದಯವಿಟ್ಟು ತಮ್ಮೆಲ್ಲರೂ ಈ ಪಬ್ಲಿಕ್ ಜೊತೆ ರಿಲೇಶನ್ಶಿಪ್ ಇಡಿ. ಇಂಥ ಒಂದು ಪ್ರೋಗ್ರಾಮ್ಸ್ ನಮ್ಮ ತಾಲೂಕಲ್ಲಿ ಪ್ರತಿಯೊಂದು ಜಾಗದಲ್ಲಿ ನೀವು ಮಾಡ್ತೀರಂತ ನಂಬಿಕೆ ಇಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಂ ಅಲೈಕುಂ.